ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಿಡ್ನಿ ಸ್ಟೋನಿಗೆ ಕಲರ್ ಥೆರಪಿ ಮತ್ತು ಅಕ್ಯುಪಂಕ್ಚರ್ ಪಾಯಿಂಟಿಂದ ಹೇಗೆ ಅದನ್ನು ಗುಣಪಡಿಸ್ಬೋದು ಅನ್ನೋದು. ಕಲರ್ ಥೆರಪಿಯಿಂದ ಮೂರು ಕಲರ್ ಬೇಕು. ಒಂದು ಡಾರ್ಕ್ ಬ್ಲೂ, ಇನ್ನೊಂದು ಸ್ಕೈ ಬ್ಲೂ, ಇನ್ನೊಂದು ರೆಡ್. ಈ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ಬಲಗೈ ಬಲಗೈ ತೋರು ಬೆರಳ ಇವು ಮದ್ ಬುಡದಿಂದ ಸ್ವಲ್ಪ ಮೇಲೆ, ಇದು ಕಿಡ್ನಿ ರಿಫ್ಲೆಕ್ಸ್. ಈ ರಿಫ್ಲೆಕ್ಸಿಗೆ ಡಾರ್ಕ್ ಗ್ರೀನ್ ಹಚ್ಚಬೇಕು ಪೂರ್ತಿ ಈ ಜಾಗ ಈ ಥರ ಈ ಥರ ಹಚ್ಚಬೇಕು, ಈ ಥರ ಡಾರ್ಕ್ ಗ್ರೀನ್. ಅದೇ ರೀತಿ ಎಡಗೈ ಮಧ್ಯ ಬೆರಳ ಹಿಂದುಗಡೆ ಇಲ್ಲಿ ಈ ಜಾಗದಲ್ಲಿ ರೆಡ್ ಹಚ್ಚಬೇಕು. ಈ ಥರ ರೆಡ್ ಕಲರ್ ಈ ಥರ ಹಚ್ಚಬೇಕು, ಈ ಥರ ರೆಡ್ ಕಲರ್ ಹಚ್ಚಬೇಕು. ಅದೇ ರೀತಿ ಎಡಗೈ ತೋರುಬೆರಳು, ಅದೇ ರೀತಿ ಎಡಗೈ ತೋರು ಬೆರಳ ಹಿಂದುಗಡೆನೂ ಇದೇ ಥರ, ಅದಕ್ಕೆ ಸ್ಕೈ ಬ್ಲೂ ಹಚ್ಬೇಕು. ಸ್ಕೈ ಬ್ಲೂ ಇಲ್ಲಿ ಈ ಜಾಗ ಇಲ್ಲಿ ಬುಡದಿಂದ ಸ್ವಲ್ಪ ಮೇಲೆ ಈ ಜಾಗಕ್ಕೆ ಸ್ಕೈ ಬ್ಲೂ ಹಚ್ಬೇಕು. ಈ ಮೂರು ಕಲರು ಹಚ್ತಾರೆ ಹಚ್ಬೇಕು ಈ ರೀತಿ. ಅದೇ ರೀತಿ ಅಕ್ಯುಪಂಕ್ಚರ್ ಪಾಯಿಂಟ್ ಅಂತ ಹೇಳಿ ನಿಮ್ಮ ಮೊಣಕಾಲಿಂದ ನಾಲ್ಕು ಬೆಟ್ಟ ಹಾಕಿದರೆ ಅದ್ರ ಕೆಳಗಡೆ ಪಾಯಿಂಟ್ ಬರುತ್ತೆ, ಸ್ಟಮಕ್ ತರ್ಟಿ ಸಿಕ್ಸ್. ಆ ಪಾಯಿಂಟನ್ನು ಎರಡು ಕಾಲಲ್ಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು ಈ ರೀತಿ. ಅದು ಸ್ಟಮಕ್ ತರ್ಟಿ ಸಿಕ್ಸ್ ನಿಮ್ಮ ಗೂಗಲಲ್ಲಿ ಹೊಡೆದ್ರೆ ಬರುತ್ತೆ. ಸ್ಟಮಕ್ ತರ್ಟಿ ಸಿಕ್ಸ್ ಪಾಯಿಂಟ್ ಅಂತ ಹೊಡೆದ್ರೆ ಗೂಗಲಲ್ಲಿ ಬರುತ್ತೆ. ಆ ಜಾಗದಲ್ಲಿ ಇಪ್ಪತ್ತು ಬಾರಿ ಎರಡು ಕಾಲಲ್ಲಿ ಪ್ರೆಸ್ ಮಾಡಬೇಕು ಈ ರೀತಿ. ಇದು ಎರಡು ದಿನಕ್ಕೊಂದ್ಸರಿ ಈ ಪಾಯಿಂಟನ್ನು ವಾರಕ್ಕೆ ಎರಡು ದಿನ ಮಾಡಬೇಕು. ಅದೇ ರೀತಿ ಇನ್ನೊಂದು ಪಾಯಿಂಟ್ ಇದೆ, ಕೆ ಟೆನ್ ಕಿಡ್ನಿ ಟೆನ್ ಅಂತೇಳಿ. ಅದು ನಿಮ್ಮ ಕಾಲು ಮೊಣಕಾಲಿಂದ ಹಿಂದುಗಡೆ ಹಿಂದುಗಡೆ ಬರುತ್ತೆ. ಅದನ್ನು ಎರಡು ಕಾಲಲ್ಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು. ಇದು ವಾರಕ್ಕೆ ಎರಡು ದಿನ. ಈ ರೀತಿ ನಾಲ್ಕು ವಾರ ಮಾಡಿದರೆ ಕಿಡ್ನಿ ಸ್ಟೋನ್ ಪೂರ್ತಿ ಕರಗಿ ಕರಗಿ ಯೂರಿನ್ ಮೂಲಕ ಪಾಸಾಗುತ್ತೆ. ಈ ಪಾಯಿಂಟ್ಗಳನ್ನು ವಾರಕ್ಕೆ ಎರಡು ದಿನ ಮಾಡಬೇಕು. ಎರಡು ಪಾಯಿಂಟು ಅದು ಗೂಗಲಲ್ಲಿ ಫೋನ್ ಮಾಡಿದರೆ ಸ್ಟಮಕ್ ತರ್ಟಿ ಸಿಕ್ಸ್ ಅಂತ ಹೊಡೆದ್ರೆ ಆ ಪಾಯಿಂಟ್ ಬರುತ್ತೆ. ಆ ಪಾಯಿಂಟ್ ನೋಡಿ ಆ ಜಾಗದಲ್ಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು ಎರಡು ಕಾಲಲ್ಲಿ. ಮತ್ತೊಂದು ಕೆ ಟೆನ್ ಅಂತ ಒಂದು ಪಾಯಿಂಟು, ಅದು ಗೂಗಲಲ್ಲಿ ಹೊಡೆದ್ರೆ ಕೆ ಟೆನ್ ಅಂತ ಹೊಡೆದ್ರೆ ಅದು ಪ ಪಿಕ್ಚರ್ ಬರುತ್ತೆ. ಆ ಚಿತ್ರ ನೋಡಿ ಆ ಪ್ಲೇಸಲ್ಲಿ ಎರಡು ಕಾಲಲ್ಲಿ ಪ್ರೆಸ್ ಮಾಡಬೇಕು ಟ್ವೆಂಟಿ ಟ್ವೆಂಟಿ ಟೈಮ್. ಈ ರೀತಿ ಒಂದೊಂದು ಪಾಯಿಂಟ್ ವಾರಕ್ಕೆ ಎರಡು ದಿನ ನಾಲ್ಕು ವಾರ ಮಾಡಿದರೆ ಕಿಡ್ನಿ ಸ್ಟೋನ್ ಆಚೆ ಹೊರಗೆ ಹೋಗುತ್ತೆ.
ಇದು ಫಸ್ಟು ಪ್ರೆಷರ್ ಮಾಡಬೇಕು ಮತ್ತು ಪ ಕಲರ್ ಹಚ್ಬೇಕು, ದಿನ ಕಲರ್ ಹಚ್ಬೇಕು. ಈ ಪಾಯಿಂಟ್ ಮಾತ್ರ ವಾರಕ್ಕೆ ಎರಡು ದಿನ ಮಾಡಬೇಕು. ಈ ರೀತಿ ನಾಲ್ಕು ವಾರ ಮಾಡಿದರೆ ಕಿಡ್ನಿ ಸ್ಟೋನ್ ಕಂಪ್ಲೀಟಾಗಿ ಯೂರಿನ್ ಮೂಲಕ ಪಾಸ್ ಆಗುತ್ತೆ. ತಿರುಗಿ ಮತ್ತೆ ಮತ್ತೆ ಪದೇ ಪದೇ ಬರೋಲ್ಲ, ಕಂಪ್ಲೀಟಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.